ಫ್ರೆಂಡ್ಸ್, ನಾನು ಟಿಫನ್ ಮಾಡ್ತಿದ್ದೀನಿ. ಖುಷಿ ಇಲ್ಲ, ಏನು ಮಾಡ್ತೀರಿ, ಏನೋ ಒಂದು ಮಾಡ್ಕೊಂಡಿರ್ತೀನಿ ಫ್ರೆಂಡ್ಸ್. ದಿನ ಕೊಂಡಿ ಎಲ್ಲ ಬಿದ್ದುಬಿಟ್ಟಿದೆ ಫ್ರೆಂಡ್ಸ್. ದಸರಾ ನೋಡಿ ಫ್ರೆಂಡ್ಸ್, ನಮ್ಮ ಮನೆಗೆ ಬಂದು ವಯಸ್ಸಿಗೆ ಜವಾಬ್ದಾರಿ ಬಿದ್ದು ಬಿಡ್ತೀನಿ ನೋಡಿ. ನಮ್ಮಪ್ಪ ಇದ್ದಾಗ ಹಿಂಗೇನು ಹೊತ್ಕೊಂಬ ಅಂದರೆ ಇವನು ನೋಡಿ ಹೋಗಿ ಬಜಾರ್ಗೆ ಹೋಗ್ಬನ್ನಿವಿ ಇವನು. ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೋಮವಾರದ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀವಿ. ಇವತ್ತು ಲೇಟ್ ಆಗಿಬಿಟ್ಟಿದೆ ಫ್ರೆಂಡ್ಸ್, ಯಾಕಂದರೆ ಇದು ಪೂಜೆ ಎಲ್ಲ ನೋವು ಬಂದ್ಬಿಟ್ಟಿದೆ. ಎದಕ್ಕೆ ಏನು ಹಿಂಗೆ ಅಂಬಕ್ಕೆ ಬರೋಲ್ದು, ಹಿಂಗೆ ಅಂಬಕ್ಕೆ ಬರೋಲ್ದು. ಪಾಪ ನನ್ನ ಹಸ್ಬೆಂಡ್ ಮಕ್ಕ ಇಲ್ಲನೆ ಅಂತಂದ್ರು. ಮತ್ತು ಅವರಿಗೆ ಅಡುಗೆ ಮಾಡ್ಬೇಕಲ್ವ, ಇರಲಿ ಬಿಡು ಅಂತಂದು ಹೇಳಿದ್ದೆ. ಅವರಿಗೂ ಪಾಪ ಎದಕ್ಕೋ ಇದು ಆಗ್ಬಿಟ್ಟಿದೆ, ಲೂಸ್ ಮೋಷನ್ ಆಗ್ಬಿಟ್ಟಿದೆ, ಎದಕ್ಕೆ ಹಿಂಗೆ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಅದಕ್ಕೆ ಹೋಗ್ಲಿ ಬಿಡು ಅಂತಂದೇಳಿ ಮತ್ತೆ ಇನ್ನೂ ಸ್ವಲ್ಪ ಹೊರಗೆ ಊಟ ಮಾಡಿದ್ರೆ ಹಿಂಗೆ ಆಗುತ್ತಂತೇಳಿ. ಹಿಂಗೆ ಅನ್ನಕ್ಕೆ ಬರೋಲ್ಲ ಫ್ರೆಂಡ್ಸ್, ಹಿಂಗೆ ಅನ್ನಕ್ಕೆ ಬರೋ, ಹಿಂಗೆ ಅಂಬಕ್ಕೆ ಬರೋಲ್ದು ನನ್ನ ಪರಿಸ್ಥಿತಿ ಯಾರಿಗೆ ನಮ್ಮಂಗೆ ಆಗ್ಬಿಟ್ಟಿದೆ ಅಮ್ಮ. ಅದಕ್ಕೆ ಹಂಗೆ ಅಡುಗೆ ಮಾಡ್ತಿದ್ದೀನಿ. ಏನು ಮಾಡ್ತಿದ್ದೀನಿ ಅಂದರೆ ಇದು ಮಾಡೋಣ ಅಂತ, ಬಿಸಿಬೇಳೆಭಾತ್ ಮಾಡೋಣ ಅಂತಂದೇಳಿ. ಅದಕ್ಕೆ ಬಿಸಿ ಕೈ ಇವಾಗ ಆರಾಮ ಅನಿಸುತ್ತೆ. ಬಿಸಿಬೇಳೆಭಾತ್ ಮಾಡ್ತಿದ್ದೀನಿ. ಬನ್ನಿ ಹೋಗೋಣ ಮಾಡೋಣ. ಪ್ರಿಯಾಂಶ್ ಮಲಗಿದೆ. ನಾವು ಒಂದೊಂದು ಕಾಟ ಫ್ರೆಂಡ್ಸ್, ಯಾವಾಗ ಹೆಂಗಿರ್ತಾವ ಅಂತ ಹೇಳೋಕ್ಕಾಗಲ್ಲ. ರಾತ್ರಿ ಎರಡು ದಪ್ಪ ಎದ್ದಾನ, ಈಗ ಮಕ್ಕಳನ. ಇನ್ನು ಬಿಸಿಬೇಳೆಭಾತು ಮಾಡಿಸ್ಬೇಕು. ನಾಳೆ ತೇರಿದೆ. ನನ್ನ ಹಸ್ಬೆಂಡಿಗೆ ಬಾ ಬಾ ಅಂಬಕುಂತೀನಿ. ನಾಳೆ ಅವ್ರ ಬರ್ತಡೇ ಇದೆ, ಬಾಪ ಬಾಪ ಅಂದರೆ ಅವ್ರು ಬರಲ್ಲ, ಡ್ಯೂಟಿ ರಜೆ ಕೊಡಲ್ಲ ಅನ್ಕೊಂತಾರೆ. ಅದಕ್ಕೆ ನಾನು ಹೋಗಲ್ಲ ಅನ್ನಕೊಂತೀನಿ. ಇನ್ನು ನಾವು ಓದಕ್ಕೆ ಕಾಮಿ ಫ್ರೆಂಡ್ಸ್ ಅಂದರೆ ಹೋದಾಗ ನಿಜ ಅನ್ಸ್ಬೋದು. ಅವ್ರಿಗೆ ಕರೆ ಕುಂತೀನಿ, ಬಾಪ ಹೋಗಿ ಬರೋಣ ಅಂತಂದೇಳಿ. ಏನು ಮಾಡ್ತಾರೆ ನೋಡ. ಬನ್ನಿ, ಬಿಸಿಬೇಳೆ ಭಾತ್ ಮಾಡೋದು ತೋರಿಸ್ತೀನಿ. ಆಲ್ರೆಡಿ ಅವಲ್ಲಿ ಹೊತ್ತಾಗ್ಬಿಟ್ಟಿದೆ, ಲೇಟ್ 8 ಗಂಟೆ ಆಗ್ಬಿಟ್ಟಿದಾವಲ್ಲೇ. ಅವ್ರು ಇವತ್ತೇನು 9 ಗಂಟೆಗೆ ಹೋಗ್ತಾರೆ ಡ್ಯೂಟಿಗೆ. ನೋಡಿ, ಇದು ಎಣ್ಣೆ ಕಾಸಕ್ಕಿಟ್ಟಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಹಾಗೆ ಒಂದು 4 ಒಣಮೆಣಸಿನ್ಕಾಯಿ, ಹಾಗೆ ಕಡಲೆಬೇಳೆ,
ಹೂವು ಕೊಳ್ತೋಗ್ಬಿಟ್ಟವೆ. ಸಕ್ಕರೆ ಅಂತ ತಗೊಂಡಿದ್ದು ಗೊತ್ತಿಲ್ಲ ಇದ್ರಾಗ. ಸಕ್ಕರೆ ಹೂವನ ಇಲ್ಲ.
ಅದು ಬಿಸಾಕಿದ್ರೆ. ಹಾಗೆ ಒಂದು ಸ್ವಲ್ಪ ಶೇಂಗಾ ಬೀಜ, ಇಲ್ಲಿ ಕುಕ್ಕರಲ್ಲಿ ಅನ್ನ ಮತ್ತು ಒಂದು ಗ್ಲಾಸ್ ಅನ್ನ ಮತ್ತು ಒತ್ತಿದ್ದು ತಡಿ ಫ್ರೆಂಡ್ಸ್, ಇದು ಹಾಕ್ಬಿಡ್ತೀನಿ. ನೋಡಿ, ಈರುಳ್ಳಿ ಪೇಸ್ಟ್ ಮಾಡ್ಕೊತಿದ್ದೀನಿ.
ನೋಡಿ, ಕ್ಯಾರೆಟ್ ಮತ್ತು ಸೌತೆಕಾಯಿ ಮತ್ತು ಟೊಮೊಟೊ ಕೊಯ್ದಿಟ್ಕೊಂಡಿದ್ದೀನಿ. ಇವನ್ನ ಹಾಕ್ಕೊಂಡ್ಬಿಡ್ತೀನಿ. ನೋಡಿ, ಬೆನ್ಸಕ್ಕೆ ಇಟ್ಟಿದ್ದೀನಿ. ಇನ್ನೇನು ಆ ಕಡೆ ಸೈಡು ಕುಕ್ಕರಲ್ಲಿ ಬೇಳೆ ಮತ್ತು ಅಕ್ಕಿ ಮತ್ತು ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕಿ ಬೇಯ್ಸಕ್ಕೆ ಇಟ್ಟಿದ್ದೀನಿ. ಅದು ಬೇಯ್ದಿದೆ, ಅದು ವಿಸಿಲೆಲ್ಲ ತೆಗಿಬೇಕೀಗ. ಇದು ತರಕಾರಿ ಬೆಂದ್ಬಿಡ್ಲಿ. ಫ್ರೆಂಡ್ಸ್, ಈ ಕಡೆ ಅಕ್ಕಿ, ಬೇಳೆ ಮತ್ತು ಹುಣಸೆಹಣ್ಣು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಬೇಯ್ದಿದೆ, ಈಗ ಇದು ಬೆಂದಿದೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ತರಕಾರಿ ಬೇಗ ಬೇಯುತ್ತೆ ಅಂತ. ಹಾಗೆ ಒಂದು ಸ್ವಲ್ಪ ಅರಿಶಿನ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ, 1-2 ಸ್ಪೂನ್ ಖಾರ ಹಾಕ್ಕೊತಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡಿಕೊಂಡು ಇಲ್ಲೇನು ಬೇಯಿಸಿಟ್ಕೊಂಡಿದ್ದೀನಲ್ವ, ಅದು ಇದಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಯೋಕೆ ಬಿಟ್ಬಿಡ್ತೀನಿ ಸ್ವಲ್ಪ ನೀರು ಹಾಕಿ. ನಿಮ್ಮ ನಿಮ್ಮ ಇಷ್ಟ. ಅಂದರೆ ಒಬ್ಬೊಬ್ಬರು ಸ್ವಲ್ಪ ಗಂಜಿ ಟೈಪ್ ಬೇಕಂತಾರೆ ಬಿಸಿಬೇಳೆಭಾತು, ಒಬ್ಬೊಬ್ಬರು ಗಟ್ಟಿ ಇರ್ಬೇಕಂತಾರೆ. ಗಟ್ಟಿ ಇರ್ಬೇಕಂದ್ರೆ ಫಸ್ಟಿಗೆ ತರಕಾರಿ ಕುದಿಸ್ಕೊಂಬಿಡ್ಬೇಕು. ಅಂದರೆ ಕುದಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡು ಇನ್ನು ಸ್ವಲ್ಪ ಒಂದೇ ಸ್ವಲ್ಪ ಒಂದು ಕುದಿ ಕುದಿಸಿ ಬಿಳಿಸ್ಬಿಡ್ಬೇಕು. ನಮಗೆಲ್ಲ ಸ್ವಲ್ಪ ನಮಗೆ ನೀರು ಕೇಳ್ತಾರೆ, ನಮಗೂ ನೀರು ಇಷ್ಟ, ಸ್ವಲ್ಪ ಗಟ್ಟಿ ಇಷ್ಟ ಇಲ್ಲ. ಇಟ್ಕೊಂಡ್ಬಿಡ್ತೀನಿ ನಾನು. ಇದು ಚೆನ್ನಾಗಿ ಕುದೀಲಿ. ನೋಡಿ, ಬಿಸಿಬೇಳೆಭಾತು ಕುದ್ದಿದೆ. ಈಗ ನಾನು ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊತೀನಿ. ನೋಡಿ, ಹಾಗೆ ಬಿಸಿಬೇಳೆ ಪ್ಯಾಕೆಟ್ ಪುಡಿ ಇರುತ್ತಲ್ವ, ಅದು ಫುಲ್ ಒಂದು ಹಾಕ್ಕೊತೀನಿ. ಅಂದರೆ ಒಂದು ಸೇರು ಮಾಡ್ತಿದ್ದೀನಲ್ವ ಬಿಸಿಬೇಳೆಭಾತು, ಒಂದು ಸೇರು ಫ್ರೆಂಡ್ಸ್ ಮಾಡ್ತಿರೋದು. ಯಾಕಂದರೆ ಮಧ್ಯಾಹ್ನ ಬಾಕ್ಸಿಗೆ ಬಿಟ್ಟು ಇದೇ ಮಾಡ್ತೀನಿ, ನಾನು ಕೂಡ ಇದೇ ತಿಂತೀನಿ. ಹಾಗಾಗಿ ಏನು ಇದು ಇದೆ ಅಲ್ವಾ, ಊರಿಗೆ ಹೋಗೋದು ಡಿಸಿಷನ್ಸ್ ಇದೆ, ಇನ್ನು ಏನಾಗುತ್ತೆ ಗೊತ್ತಿಲ್ಲ. ಹಾಗಾಗಿ ಇದೇ ಮಾಡಿಬಿಡ್ತೀನಿ, ಮಧ್ಯಾಹ್ನ ಕೂಡ ಸರಿ ಆಗುತ್ತೆ ಅಂತೇಳಿ.
ಪ್ಲೇಟ್ ಯಾಕೆ 5 ನಿಮಿಷ ತಿಂದು ಓಡೋಣ.
ನೋಡಿ, ರೆಡಿ ಆಯಿತು ಬಿಸಿಬೇಳೆ ಬಾತ್.
ಫ್ರೆಂಡ್ಸ್, ನಾನು ಟಿಫನ್ ಮಾಡ್ತಿದ್ದೀನಿ ಸ್ನಾನ ಮಾಡಿ. ನೋಡಿ, ಖಾರ ಇದ್ರಲ್ಲಿ ಹಾಕ್ಕೊಂಡು ತಿಂತಿರೋದೇ ಈಗ. ಬಿಸಿ ಬೇಳೆ ಬಾತ್ ಸಖತ್ತಿರುತ್ತೆ. ಇದ್ರ ಮೇಲೆ ಉದುರಿಸ್ಕೊಂಡು ಒಂದು ಸ್ಪೂನ್ ತಗೊಂಡು ಒತ್ತರ್ಲಿಂದ ತಿನ್ಕಾಂತಿದ್ರೆ ಸಖತ್ತಿರುತ್ತೆ. ಅದಕ್ಕೆ ತಿಂತಿದ್ದೀನಿ. ತಿಂದು ಊರಿಗೆ ಹೋಗಿ ಹೋಗು ಅಂತ ಹೇಳಿದ್ರೆ ಫ್ರೆಂಡ್ಸ್, ಇನ್ನು ಅವ್ರು ಬರ್ತಾರೆ, ಏನು ಮಾಡ್ತಾರೆ ನೋಡ್ಬೇಕು. ಹಾಯ್ ಫ್ರೆಂಡ್ಸ್, ಊರಿಗೆ ಹೋಗ್ತಿದ್ದೀನಿ. ಊರಿಗೆ ಹೋಗಿ ಖುಷಿ ಇಲ್ಲ, ಏನು ಮಾಡ್ತೀರಿ? ಏನೋ ಒಂದು ಮಾಡ್ಕೊಂಡಿರ್ತೀನಿ ಫ್ರೆಂಡ್ಸ್. ನನಗೆ ಸಿಟ್ಟು ಬರ್ತಿದೆ. ಹೆಂಗೆ ಗೊತ್ತಾ, ನಮ್ಮ ಪ್ರಿಯನ್ ಹುಟ್ಟಿದಾಗ ಅವರಪ್ಪ ಚೈನ್ ಸರ ಹಾಕಿದ್ದ, ಅರ್ಧ ತೊಲೆ ಅದು, ಅದ್ರದಿಂದ ಕೊಂಡಿ ಎಲ್ಲ ಬಿದ್ದುಬಿಟ್ಟಿದೆ ಫ್ರೆಂಡ್ಸ್. ದಸರಾ ಹಬ್ಬ ಟೈಮ್ನಾಗ ನಮ್ಮ ತಂಗಿ ಹಾಕೊಂಡಿದ್ಲ, ಅವಾಗ ನಾವು ನೋಡ್ಕೊಂಡಿಲ್ಲ, ಊರುಗಳಿಗೆ ಹೋಗಿವಲ್ವ, ಅವಾಗ ನೋಡ್ಕೊಂಡಿಲ್ಲ. ಇವಾಗ ನಾನು ಹಾಕೋಣ ನಾನು ತೆಗ್ದೀನಿ, ಇಂದು ಕೊಂಡಿಲ್ಲ ಫ್ರೆಂಡ್. ಪ್ರಿಯನಪ್ಪ ಹೇಳಿದ್ರೆ ಬೈತಾರೆ. ತಲೆ ಕೆಟ್ಟೋಗ್ಬಿಟ್ಟಿದೆ ಬರೀ ಹಿಂಗೆ. ಅದ್ರಾಗ ಅವ್ರ ಫೋನು ಆನ್ ಆಗ್ತಿಲ್ಲ. ಇದೊಂದು ನೋಡಿ, ಅವ್ರ ಫೋನ್ ಇದೆ, ಅದು ಆನೇ ಆಗ್ತಿಲ್ಲ, ಏನಾಗಿದೆ ಏನ. ಅವ್ನು ನನ್ನ ಮಗ ನೀರಿಗೆ ಹಾಕ್ಬಿಟ್ಟಿದ್ದೆ ಅವಾಗ ಒಂದು ಟೈಮ್, ಆನ್ ಆಗ್ತಿಲ್ಲ, ಬರೀ ಇಂಥವೇ ಆಗ್ಬಿಟ್ಟಿದೆ ನಮ್ಮ, ಸಾಕಾಗ್ಬಿಟ್ಟಿದೆ. ನೋಡಿ ಫ್ರೆಂಡ್, ನಮ್ಮ ಮನೆಗೆ ಬಂದೀವಿ. ಬಂದಾದ್ಮೇಲೆ ಇನ್ನು ನಮ್ಮ ಪ್ರಿಯಾಂಶಿಗೆ ಡ್ರೆಸ್ ತಗೊಂಬಂದಿಲ್ಲ, ತಗೊಂಬರಕ್ಕೆ ಹೋಗ್ಕೊಂತೀವಿ ನಾಳೆ ಜಾತ್ರೆಗೆ. ಹಾಗೆ ಸ್ವಲ್ಪ ಮನೆಗೆ ಏನೋ ಬೇಕಂತೆ ಅಮ್ಮ ಹೇಳ್ಯಾರ. ನಮ್ಮ ತಮ್ಮ ಒಬ್ಬನ ಹೋಗಿ ತಗೊಂಬ ಅಂದರೆ ನನಗೆ ಬಾ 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 ಅಂದ್ ನಿಂತಾನ, ಅದಕ್ಕೆ ಹೊಂಟೀವಿ.
ಬನ್ನಿ ಬನ್ನಿ ಓಂ ಬರ್ರಿ.
ಬನ್ನಿ ಬನ್ನಿ ಹೋಗೋಣ. ಇನ್ನು ನಾನು ಹೋದ್ರೆ ಕಲೆ ಬಿಡ್ತಾನಂತ ನಮ್ಮಮ್ಮ ನನ್ನ ಮಗನ ಕರ್ಕೊಂಡು ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ. ಬಾ ಬಾ, let's go. ಹಿಂಗೆ ಮಾಡ್ತಾರಲ್ಲ, ಅದು ಹೆಂಗಲ್ಲ. ನಮ್ಮ ತಮ್ಮ ಕಿರಣಿ ಮಾಡ್ತಿದ್ದಾನೆ ಹಬ್ಬಕ್ಕ. ನೋಡಿ ನಮ್ಮ ಪ್ರಿಯಾಂಶಿ ತಗೊಂಡಿದ್ದೀವಿ ಡ್ರೆಸ್, ಕ್ಲಿಕ್ ಮಾಡ್ಕೊಟ್ಟಂಗೆ ಇದು ಅಂತೆ. ಇದಕ್ಕೆ ಇದಕ್ಕೆ ಸೂಟೇ ಇಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ಬೇಕ್ರಿಗೆ ಏನೋ ತಗೋತಿದ್ರು. ಅಣ್ಣ, ಕೇಕ್ ರೆಡಿ ಇರ್ತಾವ? ಅಲ್ಲ, ನೈಟ್ ಇನ್ನ ಅವ್ರು ಬರ್ತಾರಿಲ್ಲ ಗೊತ್ತಿಲ್ಲ, ಅದಕ್ಕೆ. ಸರಿ ತಗೋ. ನಮ್ಮಪ್ಪ ಹೋದ್ಮೇಲೆ ನಮ್ಮ ತಮ್ಮಗ್ ಬಿತ್ತು ಫ್ರೆಂಡ್ಸ್ ಮನೆ ಜವಾಬ್ದಾರಿ ಎಲ್ಲ. ನೋಡಿ ಕುತ್ಕೊಂಡಂಟ. ನಾನೇನು ಮಾಡಕಂತೀನಿ ಅಂದರೆ ತೋರಿಸ್ತೀನಿ ತಾಳಿ.
ಟಾರ್ಚ್ ಆಫ್ ಮಾಡಿ ಅಮ್ಮ.
ಅವನಿಗೆ ಚೀಲ ಹೊತ್ಕೊಳಕ್ ಬರೋ. ಸಣ್ಣ ವಯಸ್ಸಿಗೆ ಜವಾಬ್ದಾರಿ ಬಿದ್ದು ಬಿಡ್ತು ಫ್ರೆಂಡ್ಸ್ ನಮ್ಮ ತಮ್ಮನ್. ಸ್ವಲ್ಪ ಫೀಲ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಬಿದ್ರೂ ಒಳ್ಳೇದೇ, ಯಾಕಂದರೆ ಮುಂದೆ ಅನುಭವ ಆಗುತ್ತೆ ಎಲ್ಲ. ಹೌದು. ನಮ್ಮ ತಮ್ಮನ ಪರಿಸ್ಥಿತಿ ನೋಡಿ. ನಮ್ಮಪ್ಪ ಇದ್ದಾಗ ಹಿಂಗೇನು ಹೊತ್ಕೊಂಬ ಅಂದರೆ ಇವನು ಏ ನಡೆಪ್ಪ ನಾನೆಲ್ಲ ಹೊತ್ಕೊಂಬರ್ಲಿ ರೋಡ್ನಾಗ ಅಂತಿದ್ದ. ಇವಾಗ ಹೊತ್ಕೊಂಡು ಬಂದೆ, ನೋಡೋಕ್ಕಾಗ್ತಿಲ್ಲ. ಆದರೂ ಒಳ್ಳೇದೇ ಫ್ರೆಂಡ್ಸ್, ಇವಾಗಲೇ ನಾನು ಎಲ್ಲ ಕಲ್ತ್ಕೋಬೇಕು. ನೋಡಿ ನೋಡಿ ನಮ್ಮ ತಮ್ಮ ಆ ಚೀಲ ಹಿಡ್ಕೊಂಬರಕ್ಕಾಗ್ತಿಲ್ಲ ಅಲ್ಲಿ. ನೋಡಿ ಹೋಗಿ ಬಜಾರ್ಗೆ ಹೋಗಿ ಬಂದ್ವಿ. ಇವನು ಏನಂತ ಕರ್ಕೊಂಡು ಹೋಗಿದ್ನ ಗೊತ್ತಾ? ಅಮ್ಮಿ ನೀನು ಡಾಲರ್ ಕಳೆದೋಯ್ತಲ್ಲ ಕೊಡಿಸ್ಮಾ ಅಂತ ಕರ್ಕೊಂಡೋಗಿ ಕಳ್ಳ ಅದು ಸಂತೆ ಮಾಡ್ಕೊಂಡು ನಾನು ಇವಿ ಸೋರ್ಸ್ಕೊಂಡು ಬಟ್ಟೆ ಡ್ರೆಸ್
ಅವ್ನು ನೋಡ್ದ ಟೆಂಪ್ರರಿ ಬದುಕು ಮಾಡಿಬಿಟ್ಟವಲ್ಲ, ಕಿತ್ತಿ ಬಿಟ್ಟ ಅವನು.
ಈ ಡ್ರೆಸ್ ಪ್ರಿಯಾನ್ಸಿನ ಡ್ರೆಸ್ ತಗೊಂಡು ಫ್ರೆಂಡ್ಸ್ ಜಾತ್ರೆಗೆ. ಬದನೆಕಾಯಿ ವಡೆ ಮತ್ತು ಬನ್ನೊಳಗೆ ಇಟ್ಕೊಂಡು ತಿಂತಾನ ನಮ್ಮ ತಮ್ಮ. ಕೊತ್ತಂಬರಿ ನಾಳೆ ಹೋಳಿಗೆ ಸಾರಿಗೆ. ನಮ್ಮ ತಂಗಿ ಇವಾಗ ಕಿರಾಣಿ ಮಾಡ್ಕೊಂಬಂದಿದ್ದು ಎಲ್ಲ ಲೆಕ್ಕ ಮಾಡ್ತಿದ್ದಾಳೆ. ಅಲ್ಲಿ ಕಿರಾಣಿ ಸಾಮಾನಿದೆ. ಇಲ್ಲಿ ನನ್ನ ಮಗ ಅವ್ರ ಮಾಮ ಲಾಲ್ಪಪ್ ತಗೊಂಬರೋಣ. ಇದೊಂಥರ ಇದೆ ನೋಡಿ ಫ್ರೆಂಡ್ ಲಾಲ್ಪಪ್ಪು. ನಾನು ನೋಡೇ ಇದ್ದಿಲ್ಲ ಇದನ್ನು. ಹಿಂಗ ಹಿಂಗಂದ್ರೆ ಓಪನ್ ಆಗುತ್ತೆ. ಹಿಂಗ ಕಚ್ ಕಚ್ ಕಚ್. ನೋಡಿ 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 ಏನೋ ಏನೋ ಏನು ಸ್ಮಾರ್ಟಾಗಿ ತಿಂತಿ. ಓಕೆ ಫ್ರೆಂಡ್ಸ್, ಓಕೆ ಫ್ರೆಂಡ್ಸ್, ಇನ್ನು ನೈಟು ಭಾರಿ ಸಖತ್ತಿರುತ್ತೆ ಪಲ್ಲಕ್ಕಿ, ತೋರಿಸ್ತೀನಿ.
ಅಕ್ಕ ಹೋಗಕ್ಕ. ಏನ್ ಮೇಂದಿ ಬೇಷ್ ಆಗೋಲ್ದು, ಎದ್ದು ಕೂತದ ಬೇಷ್ ಆಗ್ತದೆ. ಹೋಗಮ್ಮಿ.
ನೋಡಿ ಫ್ರೆಂಡ್ಸ್, ಜಾತ್ರೆಗೆ ಅಂತ ಬಂದು ಎಲ್ಲ ಪಲ್ಲಕ್ಕಿ ನೋಡೋಕೆ ನಮ್ಮಮ್ಮ ಮತ್ತು ನಮ್ಮ ತಂಗಿ ನನ್ನ ಪ್ರಿಯನ್ಸ್ ಕೂಡ ಹೋಗಿದ್ದೆ. ನಾನು ಹೋಗಿದ್ದಿಲ್ಲ, ಯಾಕಂದ್ರೆ ನನಗೆ ಇದು ಪಾದ ಎದಕ್ಕೂ ಜಗ್ಗಿ ನೋವು ಹಾಕೊಂಡ್ಬಿಟ್ಟಿದ್ದು, ಕಾಲು ಜಗ್ಗಿ ನೋವ್ತಿದ್ವು. ಅವಾಗಲೇ ಹೇಳಿದ್ನಲ್ವ ಬೆಳಗ್ಗೆನೇ ಗೋಣ್ ನೋವ್ತಿದೆ ಅಂತೇಳಿ ನೋವ್ತಿದ್ದು. ಅದಕ್ಕೆ ನಾನು ಏನು ನೋಡಿದ್ದೀನಲ್ವ ಆಲ್ರೆಡಿ, ಬೇಡ ಬಿಡು ಅಂತಂದೇಳಿ ನೀವು ಹೋಗ್ರಿ ಅಂತ ಅವ್ರಿಗೆ ಕಳಿಸಿದ್ದೆ. ಅಂದರೆ ಮತ್ತು ನಮ್ಮ ತಮ್ಮಗೆ ವೀಡಿಯೋ ಮಾಡ್ಕೊಂಬ ಪಲ್ಲಕ್ಕಿದು ಅಂತಂದು ಹೇಳಿ ಕಳಿಸಿದ್ದೀನಿ. ಅವನು ಜಲ್ದಿ ಬಂದ್ಬಿಟ್ಟ, ಏನು ಹೋಗಿದ್ನ ಎಲ್ಲೋ ಗೊತ್ತಿಲ್ಲ, ಅವನು ವೀಡಿಯೋ ಮಾಡ್ಕೊಂಡಿದ್ದಿಲ್ಲ. ಅವ್ರು ನಮ್ಮಮ್ಮವರೆಲ್ಲ ಪಲ್ಲಕ್ಕಿಲ್ಲ ನೋಡ್ಕೊಂಬಂದು ಎಬ್ಸಿದ್ದಾರೆ, ನಾನೊಬ್ಬಳೇ ಮಲ್ಕೊಂಡಿದ್ನೆ. ಮಲ್ಸಿದ್ದಾರೆ, ನೋಡ್ತೀನಿ ಅವ್ನ ಫೋನ್, ಅವನು ಕೂಡ ಬಂದಿದ್ನ, ವಿಡಿಯೋನೇ ಮಾಡ್ಕೊಂಬಂದಿಲ್ಲ. ಈ ವಿಡಿಯೋನೇ ಮಾಡ್ಕೊಂಬಂದಿಲ್ಲಲ್ಲ, ನೀವು ವಿಡಿಯೋ ಬೇಕಿತ್ತು ಪಾಪ, ನಿಮ್ಗೆ ಹೇಳಿದ್ನಲ್ವ ನಮ್ಮೂರಲ್ಲಿ ಚೆನ್ನಾಗಾಗುತ್ತೆ ಪಲ್ಲಕ್ಕಿ ಅಂತಂದೇಳಿ. ಹಾಗಾಗಿ ವಿಡಿಯೋ ಮೊನ್ನೆ ಮಾಡ್ಕೊಂಬಂದಿಲ್ಲ, ಹೇಳಿದ್ದೀನಿ ಹೆಂಗೆ ಮಾಡ್ಬೇಕಂತಂದೇಳಿ. ನಮ್ಮಮ್ಮವ್ರು ಬಂದರು, ನೋಡಿದೆ ಮಾಡ್ಕೊಂಡಿದ್ದಿಲ್ಲ, ಹಂಗೆ ಹಿಂದೆಲ್ಲೇ ಹೋದೆ.
ನಮ್ಮಮ್ಗೆ ಹೇಳ್ದೆ, ಅವ್ವ ಅವ್ವ, ನಮ್ಮಮ್ಗೆ ಅವ್ವ ಅಂತೆ, ವಿಡಿಯೋ ಮಾಡ್ಕೊಂಬಂದಿಲ್ಲ ಬಾ ಹೋಗೋಣ ಅಂತಂದೇಳಿ. ನಮ್ಮಮ್ಮ ಅವಲಕ್ಕಾದ್ರೆ ಬರಲಿಲ್ಲ ಅಂದ್ರೆ ಕಾಲು ಜಗ್ಗಿ ನೋಯ್ತಿದ್ದೆ ಫ್ರೆಂಡ್ಸ್, ಅದಕ್ಕಾಗಿ ಒಯ್ದಿಲ್ಲ. ಮತ್ತೆ ನಿಮಗೆಲ್ಲ ಹೇಳಿದ್ನಲ್ವ ನಿಮಗೋಸ್ಕರ ತೋರಿಸ್ಬೇಕಂತ, ಮತ್ತೆ ನಮ್ಮಮ್ಮನ ಕರ್ಕೊಂಡು ಹೋಗಿ ಬರಂಬ ಅಂತಂದೇಳಿ ಹೋದ್ವಿ ಫ್ರೆಂಡ್ಸ್ ನಾವು. ಇನ್ನು ಇದು ಅಲ್ಲೇ ನಿಂತು ಅಂದರೆ ಪೂರ್ತಿ ಮುಂದೆ ಬಂದ್ಬಿಟ್ಟಿತ್ತು. ನಾವು ನಿಂತು ನೋಡೋದಕ್ಕಿಂತ ಸ್ವಲ್ಪ ಮುಂದೆ ಬಂದ್ಬಿಟ್ಟಿತ್ತು. ಅಲ್ಲಿ ಬಂದು ಇನ್ನು ಅಲ್ಲಿ ಕಾರ್ತಿಕ ಮಾಸ ಅಲ್ವಾ, ಅಲ್ಲಿ ಗುಡಿ ಇದೆ ಅಲ್ವಾ, ಇನ್ನು ಇದು ಜಾತ್ರೆ ಆಗೋ ತೇರು ಗುಡಿ ಇರೋದು ಬಸವಣ್ಣನ ಗುಡಿ, ಅದು ಅಲ್ಲಿ ಇದೆ. ಇದು ಮುಂದೆ ಬಂದ್ಬಿಟ್ಟಿತ್ತು. ಇಲ್ಲಿ ಇನ್ನು ಕಾರ್ತಿಕ ಹಚ್ತಿದ್ರು, ಇನ್ನು ಮಂಡಾಳೆಲ್ಲ ಕೊಡ್ತಿದ್ರು, ಪೂಜೆ ಮಾಡ್ತಿದ್ರಲ್ವ, ಹಾಗಾಗಿ ಪಲ್ಲಕ್ಕಿ ಇಲ್ಲೇ ನಿಂತಿತ್ತು. ಹಾಗಾಗಿ ಇಲ್ಲೇ ನಿಂತು ಸ್ವಲ್ಪ ಹೊತ್ತು ವಿಡಿಯೋ ಮಾಡಿದೆ. ಬಟ್ ಇದು ತಿರುಗ್ತದೆ ಫ್ರೆಂಡ್ಸ್. ಮೊದಲೆಲ್ಲ ಬೇರೆ ಆ ಕಡೆ ಸ್ವಲ್ಪ ಮಂದಿ ಈ ಕಡೆ ಸ್ವಲ್ಪ ಮಂದಿ ಹಿಡ್ಕೊಂಡು ಹಿಂಗೆ ತಿರುಗಿಸ್ತಿದ್ರು. ಈಗಿಲ್ಲ, ಇದು ತಳಗಡೆ ಇದೆ ಅಲ್ವಾ, ಇದೊಂಥರ ಗಾಲಿ ಬಂದಂಗೆ ಬಂದಿದೆ. ಏನೋ ಬಟನ್ ಹಾಕ್ತಾರೋ ಏನೋ ಸ್ವಿಚ್ ಹಾಕ್ತಾರೋ ಗೊತ್ತಿಲ್ಲ, ಅದೇ ತಿರುಗುತ್ತೆ, ಸಖತ್ತಿರುತ್ತೆ. ತಿರುಗೋ ವಿಡಿಯೋ ನಾನು ತೆಗಿದ್ದಿಲ್ಲ, ಬೇರೆ ಹತ್ರ ಇತ್ತು ಬಟ್ ಹಾಕಿದ್ರು. ನಾನು ಆದರೆ ಶಾರ್ಟ್ ವಿಡಿಯೋ ಹಾಕ್ತೀನಿ, ಹಾಗಾಗಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಇಷ್ಟೇ ಇತ್ತಲ್ವ ಸಾಕು ಬಿಡು ಅಂತಂದೇಳಿ. ಸಖತ್ತಿರುತ್ತೆ ಫ್ರೆಂಡ್ಸ್, ಇದು ತಿರುಗಿದ್ರೆ ಮಾತ್ರ ಹಿಂಗೆ ರೌಂಡ್ ತಿರುಗುತ್ತೆ. ಇದು ಪಲ್ಲಕ್ಕಿ ನೋಡೋಕ್ಕೆ ಜಾಸ್ತಿ ಏನು ತೇರ್ಕಿನ ಪಲ್ಲಕ್ಕಿ ನೋಡೋಕ್ಕೆ ಬರೋದು ಜಾಸ್ತಿ. ಫುಲ್ಲು ಹೂವು ಲೈಟಿಂಗ್ಸ್ ಎಲ್ಲ ಸಖತ್ತಿರುತ್ತಲ್ವ, ಹಾಗಾಗಿ ನಿಮ್ಗೆ ತೋರ್ಸೋಣ ಅಂತಂದೇಳಿ ನಾನು ನಮ್ಮಮ್ಮನ ಮಲಗ್ತಿದ್ರೆ ಹೋಗಿ ಬರಂಬ ಹೋಗೋ ಬರಂಬ ಅಂತಂದೇಳಿ ಕರ್ಕೊಂಡು ಹೋದೆ. ಇನ್ನು ಇಲ್ಲೆಲ್ಲ ಕಾರ್ತಿಕ್ ಹಚ್ಚಿದ್ರಲ್ವ, ಮಂಡಾಳು ಕೊಡ್ತಿದ್ರು, ಹಾಗೆ ಮಂಡಾಳು ತಿನ್ಕೊಂತ ಇನ್ನು ಸ್ವಲ್ಪ ತಿರ್ಗಿಸ್ತಾರೆ ತಿರ್ಗಿಸ್ತಾರೇನಂತ ನೋಡಿದೆ ಫ್ರೆಂಡ್ಸ್, ತಿರ್ಗಿಸ್ಲೇ ಇಲ್ಲ. ಆಮೇಲೆ ನೋಡಂತೇಳಿ ನೋಡಂತೇಳಿ ಅಮ್ಮ ಬಾ ಹೋಗೋಣ ಹೋಗೋಣ ಬಾ. ಇದು ಸ್ವಲ್ಪ ಮುಂದೆ ರೋಡ್ ಮುಂದೆ ಬಂದು ಸ್ವಲ್ಪ ಏನು ಹತ್ತಿ ಅಂದರೆ ಇರ್ಕಟ್ಟಾಗುತ್ತೆ, ಹಾಗಾಗಿ ಇಲ್ಲಿ ತಿರ್ಗಿಸ್ತಾರ ಇಲ್ಲ ಗೊತ್ತಿಲ್ಲ, ನಾವೆಲ್ಲ ಅಲ್ಲಿ ನೋಡ್ತಿದ್ವಿ. ಹಾಗಾಗಿ ನಾನು ಸುಮ್ಮನೆ ನೋಡ್ಕೊತ ಇದ್ದೆ ಅಷ್ಟೇ. ನಾನೊಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಷ್ಟೇ ವೀಡಿಯೋ ಮಾಡ್ಕೊಂಡೆ. ಬಟ್ ಅಲ್ಲೇ ನೋಡ್ಕೊತಿದ್ವಿ, ಇಲ್ಲಿ ಏನು ಇಲ್ಲಿ ನೋಡ್ತಿದ್ದಿಲ್ಲ. ಫಸ್ಟ್ ಟೈಮ್ ಇಷ್ಟು ಮುಂದೆ ಬಂದು ನೋಡಿದ್ವಿ. ಇನ್ನು ಆಗ ನೋಡಿದ್ರೆ ತಿರುಗ್ತದೆ ಅಂತ ತಿರುಗಲಿಲ್ಲ, ಹಾಗೆ ಮುಂದಕ್ಕೆ ಹೋಯ್ತು. ಅಮ್ಮ ಇನ್ನೇನು ತಿರುಗಲ್ಲ ಬಾ ಹೋಗೋಣ ಬಾ ಅಂತಂದೇಳಿ ನಾವು ಹೊಂಟಿ ಫ್ರೆಂಡ್ಸ್. ಇಷ್ಟೇ ಚೆನ್ನಾಗಿರುತ್ತೆ ನಮ್ಮೂರ ಹಬ್ಬ. ಇನ್ನು ನಾಳೆ ಇದೆ ತೇರಿಂದ, ಅದು ಮಾತ್ರ ಸಖತ್ತಿರುತ್ತೆ, ನಿಮಗೆ ತೋರಿಸ್ತೀನಿ. ಪಲ್ಲಕ್ಕಿ ಮುಂದಕ್ಕೆ ಹೋಗ್ಕೊಂತದೆ ಪಲ್ಲಕ್ಕಿ. ಹೊಸ ಕಳ್ಳ ಮಂಟಪ ನೋಡಿ ಫ್ರೆಂಡ್ಸ್, ನಮ್ಮೂರ ಹಳೆ ಪೊಲೀಸ್ ಸ್ಟೇಷನ್ ಇಲ್ಲಿ ಕಾಣ್ತಿದೆ. ಇದೆ ಪಲ್ಲಕ್ಕಿ ಹೋದ್ಮೇಲೆ ಪಲ್ಲಕ್ಕಿ ನೋಡಕ್ಕೆ ಹೋಗಿ ವಿಡಿಯೋ ಮಾಡೋಕ್ಕೋಸ್ಕರ ಹೋಗಿದ್ದು ಫ್ರೆಂಡ್. ಅವರೇ ನಮ್ಮಮ್ಮರು ಹೋಗಿ ಬಂದರು. Friends, bye.